ಕೂಡ ಹೋಗಿ ಅಲ್ಲಿ ಭಾಗಿಯಾಗಿದ್ರು, ಏನ್ ಚರ್ಚೆ ಆಯ್ತು?
ಅದೇನೋ ಖಾತೆ ಬದಲಾವಣೆ ಅನ್ನೋ.
ಖಾತೆ ಬದಲಾವಣೆ ಕೆಲವರು.
ಇಲ್ಲ, ನಾವು ಏನು ಭಾರತೀಯ ಜನತಾ ಪಾರ್ಟಿಯವರು ಪಾದಯಾತ್ರೆ ಮಾಡಬೇಕು ಅಂತೇಳಿ ಹೊರಟಿದ್ದಾರೆ, ಅದರ ಬಗ್ಗೆ ಚರ್ಚೆ ಮಾಡಿದ್ದೇವೆ. ಅವರು ಏನು ಯಾವ ಉದ್ದೇಶಕ್ಕಾಗಿ ಅವರು ಪಾದಯಾತ್ರೆ ಮಾಡ್ತಾ ಇದ್ದಾರೆ, ಅದರಲ್ಲಿ ಸತ್ಯಾಂಶ ಏನಿದೆ, ಇದನ್ನೆಲ್ಲ ನಾವು ಕೂಡ ಅವರೇನು ಸುಳ್ಳನ್ನು ಪ್ರಚಾರ ಮಾಡಿಕೊಂಡು ಹೊರಟಿದ್ದಾರೆ, ಸತ್ಯಕ್ಕೆ ದೂರವಾಗಿರ್ತಕ್ಕಂಥ ವಿಚಾರಗಳನ್ನು ಜನಸಮುದಾಯಕ್ಕೆ ಪ್ರಚಾರ ಮಾಡೋದಕ್ಕೆ ಹೊರಟಿದ್ದಾರೆ. ಅದರ ವಿರುದ್ಧವಾಗಿ ನಾವು ಕೂಡ ಸತ್ಯ ಏನಿದೆ ಅನ್ನೋದನ್ನು ನಾವು ಕೂಡ ಜನರಿಗೆ ತಿಳಿಸ್ತೇವೆ.
ಹೇಳೋಣ ಇರು ಹಂಗೆ.
ನಾವು ಕೂಡ ಒಂದು ದಿವಸ ಅವರೇನು ಹೋಗಿ ಭಾಷಣಗಳು ಮಾಡಿ ಜನಕ್ಕೆ ಸುಳ್ಳು ಸುದ್ದಿಗಳನ್ನು ಹೇಳೋದಕ್ಕೆ ಹೊರಟಿದ್ದಾರೆ, ಅದಕ್ಕೆ ಮೊದಲೇ ನಾವು ಜನಗಳಿಗೆ ತಿಳಿಸ್ತೇವೆ. ನಾವು ಕೂಡ ಅದು ಮಂಡ್ಯದಲ್ಲಿರ್ಬೋದು ಅಥವಾ ಬಿಡದಿಯಲ್ಲಿರ್ಬೋದು, ರಾಮನಗರದಲ್ಲಿರ್ಬೋದು, ಮೈಸೂರಲ್ಲಿರ್ಬೋದು, ಅಲ್ಲೆಲ್ಲ ನಾವು ಕೂಡ ಜನರಿಗೆ ತಿಳಿಸ್ತೇವೆ, ಸತ್ಯಾಂಶ ಏನಿದೆ ಅನ್ನೋದನ್ನು ತಿಳಿಸ್ತೇವೆ.
ಸಭೆ ಸಮಾವೇಶಗಳನ್ನೇನಾದ್ರೂ ಮಾಡ್ತಿದ್ದೀರಾ ಅಥವಾ ಹೇಗೆ
ನಾವು ಸಭೆಗಳು ಮಾಡಿ ಜನಕ್ಕೆ ತಿಳಿಸ್ಬೇಕಲ್ಲ, ಅದನ್ನು ಮಾಡ್ತೀವಿ.
ಕ್ಲಾಶ್ ಆಗಲ್ವಾ ಅಂತ ಸರ್, ಕಾನೂನು ಸುವ್ಯವಸ್ಥೆಗೆ ಆಗುವಂಥದ್ದು?
ಇಲ್ಲ, ಅವರು ಪಾಡಿಗೆ ಅವ್ರು ಮಾಡ್ಕೊಳ್ತಾರೆ. ಅವರು ನೆಕ್ಸ್ಟ್ ಡೇ ಮಾಡ್ತಾರೆ, ನಾವು ಒನ್ ಡೇ ಅರ್ಲಿಯರ್ ನಾವು ಮಾಡ್ತೀವಿ. ನಾವೇನು ಪಾದಯಾತ್ರೆ ಮಾಡೋದಿಲ್ಲ, ನಾವು ಜನಗಳಿಗೆ ಸಭೆಗಳು ಮಾಡಿ ವಿಷಯಗಳನ್ನು ತಿಳಿಸ್ತೇವೆ.
ಮೈಸೂರು ರೂಟ್ ಇರೋ ಇದ್ರಲ್ಲ ಸರ್, ತಾಲೂಕು ಕೇಂದ್ರಗಳಲ್ಲ
ಹೌದು, ಏನು ಪ್ಲ್ಯಾನ್ ಮಾಡ್ತಾರೆ ನಮ್ಮ PCC ಅಧ್ಯಕ್ಷರು, ಅದನ್ನೆಲ್ಲ ಪ್ಲ್ಯಾನ್ ಮಾಡ್ತಾರೆ.
ಕೌಂಟರ್ ಆಗಿ ನೀವು ಪಾದಯಾತ್ರೆ ಮಾಡಬೇಕು ಅಂತ ಚರ್ಚೆ ಆಗ್ತಿತ್ತಲ್ಲ, ಪಾದಯಾತ್ರೆ ಮಾಡಲ್ಲ,
ಪಾದಯಾತ್ರೆ ನಾವು ಮಾಡೋದಿಲ್ಲ, ಎಲ್ಲೂ ಹೇಳೇ ಇಲ್ಲ ನಾನು ಪಾದಯಾತ್ರೆ ಮಾಡ್ತೀವಿ ಅಂತ.
ಸರ್, ಸಮಾವೇಶ ಮಾಡ್ತೀರಾ
ನಾವು ಯಾರು ಕೂಡ ಅಧ್ಯಕ್ಷರಾಗಲಿ ಮುಖ್ಯಮಂತ್ರಿಗಳಾಗಲಿ ನಾವು ಯಾರು ಕೂಡ ಹೇಳಿಲ್ಲ, ಮಾಡೋದೂ ಇಲ್ಲ.
ಸರ್? ಈಗ ಪಾದಯಾತ್ರೆಯನ್ನ ತಡೆದ್ರೆ ಅಥವಾ ಅದಕ್ಕೊಂದು ಪರ್ಮಿಷನ್ ಅಂತ ಕೊಡದೇ ಇದ್ರೆ ಪರಿಣಾಮ ಸರಿ ಇರಲ್ಲ ಅನ್ನುವಂತಹ ಒಂದು ಮಾತನ್ನ, ಅಂದ್ರೆ ಆ ರೀತಿಯಾದ ಮಾತನ್ನ ವಿಜಯೇಂದ್ರ ಅವರು ಹೇಳಿದ್ರು, ಏನ್ ಬೇಕಾದ್ರೂ ಆಗಬಹುದು ಅಂತ.
ಏನ್ ಬೇಕಾದ್ರೂ ಆಗಬಹುದು ಅಂತ ಒಂದು
ಆಗಲಿ, ಏನಾಗುತ್ತೆ ನೋಡೋಣ. ಅವರು ಆ ರೀತಿ ಸರ್ಕಾರವನ್ನೇ ಥ್ರೆಟನ್ ಮಾಡೋದಾದರೆ ಅದು ಸರ್ಕಾರ ಏನು ಅಷ್ಟು ವೀಕ್ ಆಗಿದೆಯಾ? karnataka ಸರ್ಕಾರ ಅಷ್ಟೊಂದು ವೀಕ್ ಆಗಿದೆಯಾ? ಕಾನೂನು ನಾವು ಅವರಿಗೆ ಪರ್ಮಿಷನ್ ಕೊಡೋದಿಲ್ಲ ಅಂತ ಹೇಳಿದ್ದೇನೆ, ಪರ್ಮಿಷನ್ ಕೊಡೋದಿಲ್ಲ. ಆದರೆ ಅವರು ನಾವು ತಡೆಯೋಕೆ ಹೋಗೋದಿಲ್ಲ. ಅವರು ಪ್ರತಿಭಟನೆ ಅವರ ಹಕ್ಕು, ಅವ್ರು ಮಾಡಲಿ. ಆದರೆ ಕಾನೂನು ಬಾಹಿರವಾಗಿ ಏನಾದರೂ ಕೆಲಸಗಳು ಮಾಡಿದರೆ ಅದನ್ನು ಸ್ವಾಭಾವಿಕವಾಗಿ ಕಾನೂನನ್ನು ರಕ್ಷಣೆ ಮಾಡೋ ಕೆಲಸ ಪೊಲೀಸ್ನವ್ರು ಮಾಡ್ತಾರೆ. ಈಗ ನಾನು ಅವ್ರು ಮಾಡ್ತಾರೆ ಅಂತ ಹೇಳೋದಕ್ಕೆ ಹೋಗೋದಿಲ್ಲ. ಒಂದು ವೇಳೆ ಆ ರೀತಿ ಆದರೆ ಖಂಡಿತವಾಗಿ ಕಾನೂನನ್ನು ರಕ್ಷಣೆ ಮಾಡುವಂಥ ಕೆಲಸವನ್ನು ಮಾಡ್ತೇವೆ. ಅವರು ಥ್ರೆಟನ್ ಮಾಡೋದು, ನಾವು ಅವ್ರಿಗೆ ಥ್ರೆಟನ್ ಮಾಡೋದು ಅದೆಲ್ಲ ಅವಶ್ಯಕತೆ ಇಲ್ಲ.
ಏನಾದ್ರು ಷರತ್ತುಗಳನ್ನ ಹಾಕ್ತೀರಾ ಸರ್ ಪಾದಯಾತ್ರೆಗೆ?
ಅಲ್ಲ ಸರ್, ನೀವು
ಏನಿಲ್ಲ, ನಾವು ಅವ್ರ ಪಾಡಿಗೆ ಅವರು ಪಾದಯಾತ್ರೆ ಮಾಡ್ಕೊಂಡು ಹೋಗ್ತಾರೆ. ನಾವೆಲ್ಲ ಮಾಡಲಿಲ್ವ ಹಿಂದೆ? ನಮಗೇನು ಪರ್ಮಿಷನ್ ಕೊಡಲಿಲ್ಲ ನಮಗೆ.
ನಿಮ್ಮ ವಿರುದ್ಧ FIR ಎಲ್ಲ ಹಾಕಿದ್ರು ಅವರು.
ನಾವೇನು ಅದನ್ನು ಮಾಡೋಕ್ಕೆ ಹೋಗಲ್ಲ. ನಾವು FIR ಯಾವಾಗ ಹಾಕ್ತೀವಿ ಅಂತಂದರೆ ಅವರೇನಾದರೂ ಕಾನೂನು ಬಾಹಿರವಾದಂಥ ಕೆಲಸ ಮಾಡಿದ್ರೆ ಹಾಕ್ತೀವಿ, ಇಲ್ಲಾಂದರೆ ಯಾಕೆ ಹಾಕ್ತಾರೆ?
ಸುಮ್ಮನೆ ಅವ್ರು ನಡ್ಕೊಂಡು ಹೋಗ್ತಾ ಇದ್ರೆ, ಪಾದಯಾತ್ರೆ ಮಾಡಿದ್ರೆ ಯಾರೂ ಮಾಡೋಕ್ಕೆ ಹೋಗೋದಿಲ್ಲ.
ಸರ್, ಸಂಪುಟ ಚರ್ಚೆ ನಡೀತಾ ಇದೆ.
ಗೊತ್ತಿಲ್ಲ, ಸಂಪುಟದ ವಿಚಾರ ಎಲ್ಲ ಮುಖ್ಯಮಂತ್ರಿಗಳಿಗೆ ಬಿಟ್ಟಿರೋದಲ್ಲ.
ಸರ್, ಕೆಲ ಸಚಿವರು ನಾವ್ ಎಷ್ಟು ದಿವಸ ಇರ್ತೇವೋ ಇಲ್ವೋ ಅನ್ನೋ ರೀತಿಯಲ್ಲಿ ಮಾತುಕತೆಗಳನ್ನು ಶುರು ಮಾಡಿದ್ದಾರೆ.
ಮಾತನಾಡಿದ್ದಾರೆ.
ಪುನರ್ರಚನೆ ಏನಾರು ಆಗ್ತದ ಸರ್ ಸಂಪುಟ ಅಂತ
ಆತಂಕಗೊಂಡಿದ್ದಾರೆ ಸರ್
ಆ ಥರದ್ದು ಏನಾರ
ಸರ್?
ಗೊತ್ತಿಲ್ಲ, ನಮಗೇನು ಯಾವುದು ಆತಂಕ ಇಲ್ಲ.
ನಿಮ್ಗೆ ಆತಂಕ ಇಲ್ಲ ಸರ್, ಬಟ್
ಕೆಲ ಸಚಿವರು ಡಿಸ್ಟರ್ಬ್ ಆಗಿದ್ದಾರೆ ಸರ್.
ಅಲ್ಲ, ನನಗೆ ಅಂತಲ್ಲ, ನಮ್ಮ ಸರ್ಕಾರದಲ್ಲಿ ಯಾವ ಆತಂಕನೂ ಇಲ್ಲ ಅಂತ ಹೇಳಿದೆ.
ಯಾಕಂದ್ರೆ
ನನಗೆ ಅಂತಲ್ಲ, ವೈಯಕ್ತಿಕವಾಗಲ್ಲ, ಬಟ್ ನಮ್ಮ ಸರ್ಕಾರದಲ್ಲಿ ಯಾವ ಆತಂಕನೂ ಇಲ್ಲ. ಯಾರು ಸೃಷ್ಟಿ ಮಾಡಬೇಕು ಸೃಷ್ಟಿ ಮಾಡ್ತಾರಷ್ಟೇ ಇವೆಲ್ಲ.
ಕೆಲವರು ಖಾತೆಗಳ ಅದಲು ಬದಲಾಗಬೇಕು ಅನ್ನೋದು ಇದೆಯಂತೆ ಸರ್.
ಅಲ್ಲ ಸರ್, ಈಗ ಇವತ್ತು ದೆಹಲಿ ಭೇಟಿ ಹೋಗ್ತಾ ಇದಾರಲ್ಲ ಸರ್, ಆ ಸಂದರ್ಭದಲ್ಲಿ ಏನಾದ್ರು ಚರ್ಚೆ ಆಗ್ತಾ ಇದೆ ಅನ್ನುವಂಥ ಸರ್?
ಸಂಪುಟ ಪುನರ್ರಚನೆ ವಿಚಾರವಾಗಿ ಏನಾದ್ರೂ
ಮೇಸ್ತ್ರಿ ಕಮಿಟಿ ವರದಿ ಕೊಟ್ಟಿದೆ.
ಗೊತ್ತಿಲ್ಲಪ್ಪ, ನಾವು ನಮಗೆ ಈಗ ನನಗೇನು ಕರೆದು ನನಗೆ ಹೇಳಿಲ್ಲ.
ಆಗುತ್ತಾ ಅಂತ.
ಟರ್ಮ್ಸ್ ಆಫ್ ರೆಫರೆನ್ಸ್ ಏನಿದೆ, ಯಾತಕ್ಕೆ ಕರೆದಿದ್ದೀವಿ ಮುಖ್ಯಮಂತ್ರಿಗಳನ್ನು ಅಂತೇಳಿ ಅವರೇನು ಹೇಳಿಲ್ಲ. ಮುಖ್ಯಮಂತ್ರಿಗಳಿಗೆ ಗೊತ್ತು, ಅಧ್ಯಕ್ಷರಿಗೆ ಗೊತ್ತು ಅವ್ರನ್ನ ಯಾಕೆ ಕರೆದಿದ್ದಾರೆ ಅಂತ. ಅವರು ಹೋಗ್ತಾರೆ, ಬರ್ತಾರೆ. ಇದೆಲ್ಲ ಸ್ವಾಭಾವಿಕವಾಗಿ ಆಗದ್ರಿ. ಒಂದು ಹೈಕಮಾಂಡ್ ಇದ್ದಾಗ ಕರೀತಾರೆ, ಅನೇಕ ವಿಚಾರಗಳನ್ನು ಚರ್ಚೆ ಮಾಡ್ತಾರೆ, ಡೈರೆಕ್ಷನ್ಸ್ ಕೊಡ್ತಾರೆ.
ಪರಿಣಾಮ ನೆಟ್ಟಿಗಿರಲ್ಲ ಅಂದ್ರೆ ಏನು ಅಂದನ ಅದು?
ಅಂದ್ರೆ ನಮಗೆ ಏನಾಗುತ್ತೋ ಗೊತ್ತಿಲ್ಲ, ಅಲ್ಲಿ ಏನಾದ್ರೂ ಆದ್ರೆ ಅದಕ್ಕೆ ಅವರೇ ಹೊಣೆ ಅನ್ನೋ ಅರ್ಥ.
ಅದು ಹೊಸದೇನಲ್ವಲ್ಲ. ಕಾಂಗ್ರೆಸ್ ಪಕ್ಷದಲ್ಲಿ ನಾವು ಯಾವತ್ತೂ ಕೂಡ ಹೈಕಮಾಂಡು ಏನು ಹೇಳುತ್ತೆ ಅದನ್ನು ಕೇಳೋರು.
ಪರಿಣಾಮ ಸರಿ ಇರಲ್ಲ ಅಂತಲ್ಲ, ಅಲ್ಲಿ ಏನಾಗುತ್ತೋ ಗೊತ್ತಿಲ್ಲ ನಮಗೆ, ತಡೆದ್ರೆ ಅಲ್ಲಿ ಏನಾಗುತ್ತೋ ನಮಗೆ
ಹೈಕಮಾಂಡು ನಮಗೆ ಕಂಟ್ರೋಲ್ ಇರುತ್ತೆ, ಕಂಟ್ರೋಲ್ ಇರಲೇಬೇಕು.
ಖಾತೆಗಳ ಅದಲು ಬದಲು ಬಗ್ಗೆ ಏನೋ
ಗೊತ್ತಿಲ್ಲ ಹಂಗೆ
ಹಾಂ.
ಚರ್ಚೆ ಆಗ್ತದೆ.
ಹೇಳಿದ್ದಾರೆ.
ಯಾವುದು ನಮಗೆ ಗೊತ್ತಿಲ್ಲಪ್ಪ, ಸುಮ್ಮನೆ ಊಹೆ ಯಾಕೆ ಮಾಡಬೇಕು?
ಸರ್, ಪ್ರತ್ಯೇಕವಾಗಿ ರಾಹುಲ್ ಗಾಂಧಿ ಅವ್ರನ್ನ ಭೇಟಿ ಆಗ್ತಾರಂತ ಈಗ DCM CM, ಅದ್ರ ಬಗ್ಗೆ ಏನಾದ್ರು?
ಅಲ್ಲ ಸರ್,
ಮಾಡ್ತಾರೆ, ಪ್ರತ್ಯೇಕವಾಗೇ ಮಾಡ್ತಾರೆ. ಈಗ ನಾವು ಡೆಲ್ಲಿಗೆ ಹೋದಾಗ ಒಂದೊಂದು ಸಾರಿ ನಾವು ಪ್ರತ್ಯೇಕವಾಗಿ ಮಾಡ್ತೀವಿ, ನಾವೆಲ್ಲರೂ ಹಂಗೆ ಮಾಡ್ತೀವಿ.
ಅಲ್ಲ ಸರ್, ಹಿರಿಯ ಸಚಿವರಿಗೂ ಕೂಡ ಬುಲಾವ್ ಇದೆ ಅಂತ ತಮ್ಮನ್ನು ಕರೆದಿಲ್ವಾ ಅಂತ ಸರ್?
ಇಲ್ಲ, ಯಾರನ್ನೂ ಕರ್ದಂಗಿಲ್ಲ, ಯಾರನ್ನು ಸಚಿವರನ್ನ ಯಾರನ್ನೂ ಕರ್ದಂಗಿಲ್ಲ.
ಹಾಂ ಸರ್. ಹಾಂ ಸರ್.
ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳನ್ನು ಮಾತ್ರ ಕರೆದಿದ್ದಾರೆ.
ಸರ್, ಈ ಬಿಜೆಪಿ ಪಾದಯಾತ್ರೆ ಬಗ್ಗೆ ಅವರದೇ ಕೆಲವು ನಾಯಕರು ಅಪಸ್ವರ ಎತ್ತುತ್ತಾ ಇದ್ದಾರೆ.
ಇಲ್ಲ,
ಯತ್ನಾಳ್.
ಯತ್ನಾಳರ್
ಅವ್ರ ಮನೆ ಅವ್ರನ್ನ ಸರ್ ಮಾಡ್ಕೊಳ್ಳಿ. ಅವ್ರು ಮೊದಲು ನಮಗೆಲ್ಲ ಬುದ್ಧಿ ಹೇಳ್ತಾರಲ್ಲ, ಅವ್ರ ಮನೆ ಸರ್ ಮಾಡ್ಕೊಳ್ಳಿ. ನಾವು ಅವರ ಪಕ್ಷದ ವಿಚಾರವಾಗಿ ನಾವೇನು ಮಾತಾಡೋಕ್ಕೆ ಹೋಗೋದಿಲ್ಲ. ಅವರು ಒಡೆದ ಮನೇನೋ 4 ಬಾಗ್ಲು 5 ಬಾಗ್ಲು ಎಲ್ಲ ಹೇಳ್ತಾರಲ್ಲ, ಅದೆಲ್ಲ ನಮ್ಗೆ ಗೊತ್ತಿಲ್ಲ ಅವರು.
ಸರ್, ಆ ಬಾಂಗ್ಲಾದೇಶದವ್ರದ್ದು ಏನಾಯ್ತು ಸರ್? ಅದು ಬಾಂಗ್ಲಾದೇಶ್ ವಲಸಿಗ ಬಾಂಗ್ಲಾದೇಶರು ಇದಾರಲ್ಲ, ಅವ್ರ ಮೇಲೆ ಯಾವ್ದೇ
ನೀವೇನಾದ್ರು?
ಎಲ್ಲ ನಾವು ನೋಡಿ, ಯಾರು ಬಾಂಗ್ಲಾದೇಶಿಗರು ಅಂತೇಳಿ ಬೆಂಗಳೂರಿಗೆ ಅಥವಾ karnatakaಕ್ಕೆ ಬರ್ತಾರೆ ಅವರನ್ನು ಗುರುತಿಸ್ತೇವೆ.
ರೀತಿಯ ಕ್ರಮ ಆಗ್ತದೆ ಅಂತ ಸರ್?
ಅವ್ರ ಹತ್ರ ಯಾವುದು ವ್ಯಾಲ್ಯೂಡ್ ಡಾಕ್ಯುಮೆಂಟು, ಪಾಸ್ಪೋರ್ಟು, ವೀಸಾ ಇವೆಲ್ಲ ಇಲ್ಲದೆ ಹೋದರೆ ಅವರನ್ನು ಇಮಿಡಿಯೇಟಾಗಿ ಅರೆಸ್ಟ್ ಮಾಡಿ ಡಿಟೆನ್ಷನ್ ಸೆಂಟ್ರಿಗೆ ಕಳಿಸ್ತೇವೆ.
ಹ್ಞೂ ಸರ್.
ಡಿಟೆನ್ಷನ್ ಸೆಂಟ್ರಿಗೆ ಕಳಿಸಿದ ಮೇಲೆ ಅವರ ಬಾಂಗ್ಲಾದೇಶದ ಹೈಕಮಿಷನ್ಗೋ ಅಂಬಾಸಿಡರ್ಗೋ ತಿಳಿಸ್ತೀವಿ, ಈ ಥರ ನಿಮ್ಮ ದೇಶದ ಪ್ರಜೆಗಳು ಈ ರೀತಿ ನಾವು ಅರೆಸ್ಟ್ ಮಾಡಿದ್ದೀವಿ, ಅವರನ್ನು ಡಿಪೋರ್ಟ್ ಮಾಡಬೇಕು, ನೀವು ಪರ್ಮಿಷನ್ ಕೊಡಬೇಕು ಅಂತೇಳಿ ಅವ್ರಿಗೆ ಕೇಳ್ತೀವಿ. ಅವರು ಇದು ನಿರಂತರವಾಗಿ ನಡೀತಾ ಇರುತ್ತೆ, ಡೈಲಿ ಬೇಸಿಸ್ ಇವೆಲ್ಲ ನಡೀತಾ ಇರ್ತವೆ.
ಪರಿಣಾಮಕಾರಿಯಾಗಿ ಅವ್ರ ಮೇಲೆ ಆಕ್ಷನ್ ಆಗ್ತಾ ಇಲ್ಲ ಅನ್ನುವಂಥದ್ದು ಸರ್.
ಆ್ಯಕ್ಷನ್ ಅಂದರೆ ನಾವು ಅವ್ರನ್ನೇನು ಹೊಡೆದು ಇಲ್ಲಿ ಬಡ್ದು ಅದನ್ನು ಅಥವಾ ಕೇಸ್ ಬುಕ್ ಮಾಡಿ ಅವ್ರನ್ನ ರಿಟೈನ್ ಮಾಡಿ ಜೈಲಿಗೆ ಹಾಕೋಕ್ಕಾಗೋದಿಲ್ಲ.
ಹಾಂ ಸರ್.
ಅವ್ರನ್ನ ಡಿಟೆನ್ಷನ್ ಸೆಂಟರ್ನಲ್ಲಿ ಇಟ್ಕೊಂಡು ವಾಪಸ್ ಕಳಿಸ್ಬೋದು ಅಷ್ಟೇ.
ಮಾಜಿ ಕಮಿಷನರ್ ಆದಂತ ಭಾಸ್ಕರ್ ರಾವ್ ಹೇಳಿದ್ದಾರೆ, ಇದು ತುಂಬಾ ದಿನಗಳಿಂದ ಇದೆ, ಇದು ರಾಜಕೀಯ ವ್ಯವಸ್ಥೆ ಇದೆ, ಹಾಗಾಗಿ ಯಾರಿಗೂ ಕೂಡ ಇಲ್ಲಿಂದ ಕಳ್ಸಕ್ ಸಾಧ್ಯನೇ ಆಗಲ್ಲ ಅವ್ರನ್ನ ಅಂತಿದ್ದಾರೆ ಸರ್.
ಅದೇ ಅವರಿದ್ದಾಗ ಆಗಿರಲಿಲ್ಲ, ಈಗ ಮಾಡ್ತಾ ಇದ್ದೀವಿ.
ಸರ್, ಹಾಂ ಸರ್.
ಸರ್, ಇವತ್ತು ನಾಳೆ
ಅವ್ರು ಕಮಿಷನರ್ ಇದ್ದಾಗ ಮಾಡೋಕ್ಕಾಗಿರ್ಲಿಲ್ಲ ಅಂತ ಒಪ್ಕೊಂಡಂಗಾಯ್ತಲ್ಲ ಅವ್ರು, ಅದಕ್ಕೆ ಈಗ ಮಾಡ್ತಾ ಇದ್ದೀವಿ.
ಹಾಂ ಸರ್. ಅಲ್ಲ, ರಾಜಕೀಯ ನಿನ್ನೆ ಸೂಲಿಬೆಲೆ ಹತ್ರ ಇದ್ದ ದಾಳಿ ಆಗಿದೆ ಸರ್, ಅವ್ರ ಪೊಲೀಸ್ ದಾಳಿ ಆಗಿದೆ ಅವ್ರ ಜೊತೆ.
ಸರ್ ಈಗ
ನೋಡಿ, ರಾಜ್ಯದಲ್ಲಿ ಕಾನೂನು ವ್ಯವಸ್ಥೆಯನ್ನು ಬಹಳ ಕಠಿಣವಾಗಿ ನಾವು ಮಾಡ್ತಾ ಇದ್ದೇವೆ.
ಹಾಂ ಸರ್.
ಯಾವುದೇ ಕಾನೂನಿಗೆ ವಿರುದ್ಧವಾಗಿ ಯಾರೇ ಇರಲಿ ಅವ್ರನ್ನ ನಡ್ಕೊಳ್ಳೋದಕ್ಕೆ ಬಿಡೋದಿಲ್ಲ. ಅದರಿಂದ ಯಾರು ನೀವು ಹೇಳಿದವ್ರ ಹೆಸರುಗಳೆಲ್ಲ ಅವೆಲ್ಲ ಬರ್ತಾ ಇರ್ತಾವೆ, ದಿನನಿತ್ಯ ಬರ್ತಾ ಇರ್ತಾವೆ, ಹೋಗ್ತಾ ಇರ್ತವೆ.
ಸರ್, ರಾಜ್ಯ ಬಿಜೆಪಿ ನಾಯಕರು ಇವತ್ತು ನಾಳೆ ನೆರೆಪೀಡಿತ ಪ್ರದೇಶಗಳಿಗೆ ಹೋಗ್ತಾ ಇದ್ದಾರೆ ಸರ್.
ಪ್ರದೇಶಗಳೇ
ಅವ್ರಿಗೊಂದು
ಅಲ್ಲ,
ನೀವೇನಾದ್ರೂ ಕ್ರಮ ಕೈಗೊಂಡಿದ್ರೆ
ಹೇಳಿ ಅಂತ ಹೇಳಿ, ಹಂಗೆ ಅವ್ರಿಗೊಂದು ಹೇಳಿ ಅಂತ ಹೇಳಿ
ಆ ಕೆಲಸ ಅವರು ಇನ್ನೂ ಮೊದಲೇ ಮಾಡಬೇಕಾಗಿತ್ತು,
ಏನ್ ಹೇಳೋದು ಅವ್ರಿಗೆ?
ಹೇಳಿ, ಅದರಲ್ಲೇನಿದೆ
ಈಗ ಪ್ರಾರಂಭ ಮಾಡಿದ್ದಾರೆ ಅವರು.
ಮಾತಾಡ.
ಯಾಕೆಂದರೆ ಈಗ ಪಾದಯಾತ್ರೆ ಮಾಡಬೇಕಲ್ಲ, ಅದಕ್ಕೋಸ್ಕರ ಅವರು ಈ ಯಾತ್ರೆನೂ ಮುಗಿಸ್ಬಿಡೋಣ ಅಂತ
ಏನಂತಾರೆ, ನಮ್ಮನೆ ಬಾಗ್ಲಲ್ಲಿ ಇರಲ್ಲ ಅಂತ.
ಪರವಾಗಿಲ್ಲ,
ಹೊರಟು.
ನಮ್ಮ ಮನೆ
ಅಲ್ಲ ಸರ್, ಈಗ ನೀವು ಸರ್ಕಾರದವರು ಅಂದ್ರೆ ನೀವು ಕೂಡ ಆ ತರ ಪ್ರದೇಶಗಳಿಗೆ ಭೇಟಿ ನೀಡಿ
ಹೇಳಿ ಒಂದ್ಸರಿ ಹೇಳಿ ಸರ್ ಕಡೆಯಿಂದ ಅವ್ರು.
ಅವ್ರು ಏನಂತಾರೆ ಗೊತ್ತಾ, DCM instruction ಕೊಟ್ರೆ ನಾನೇನ್ ಮಾಡೋಕ್ಕಾಗುತ್ತೆ ಅಂತಾರೆ ಇವ್ರಿಗೆ.
ತಂಡ ರಚನೆ ಮಾಡ್ಬೇಕಿತ್ತು, ಅವ್ರು ಮಾಡ್ತಾ ಇದ್ದಾರೆ, ನೀವೇನಾದ್ರೂ ಮಾಡೋದು ಚಾನ್ಸಸ್ ಇದೆ?
ಅವ್ರಿಗೇನು ಗೊತ್ತ್ರಿ, ನಿಮಗೂ ಗೊತ್ತಿಲ್ಲ, ಅವ್ರಿಗೂ ಗೊತ್ತಿಲ್ಲ.
ಹಾಂ
ನಾವು ಜಿಲ್ಲಾವಾರು ಎಲ್ಲ ಎಲ್ಲೆಲ್ಲಿ ಪ್ರವಾಹ ಆಗ್ತಾ ಇದೆ,
ಹಾಂ
DCM instruction ಕೊಟ್ಟಿದ್ರೆ ಏನ್ ಮಾಡೋದು ಅಂತಾರೆ ಅವ್ರು.
ಜಿಲ್ಲಾ ಮಂತ್ರಿಗಳಿಲ್ವಾ? ಜಿಲ್ಲಾ ಮಂತ್ರಿಗಳಿದ್ದಾರೆ, ಆ ಕೆಲಸ ಅವ್ರು ಮಾಡ್ತಾ ಇದ್ದಾರೆ.
ಪರವಾಗಿಲ್ಲ ಕೊಡಿ, ಹಂಗೆ ಹೋಗ್ಲಿ ಬಿಡೋಣ ಬಿಡಿ, ಕೇಳಿ, ಅದರಲ್ಲೇನಿದೆ.
ನಾವು ಬೇರೆ ಅವ್ರನ್ನ ಅವರು ಹೋಗ್ಬೇಕಷ್ಟೇ. ನಾವು ಆಗಲೇ ಅಲ್ಲೇ ಇದ್ದೀವಲ್ಲ. ನಾವು ಪ್ರತಿ ಜಿಲ್ಲಾ ಮಂತ್ರಿಗಳಿಗೆ ಕ್ಯಾಬಿನೆಟ್ಟಲ್ಲಿ ಮುಖ್ಯಮಂತ್ರಿಗಳು ಸೂಚನೆ ಕೊಟ್ಟಿದ್ದಾರೆ. ಈಗಾಗಲೇ ಅವರು ಎಲ್ಲ ಅವರವ್ರ ಜಿಲ್ಲೆನಲ್ಲಿ ಎಲ್ಲೆಲ್ಲಿ ಪ್ರವಾಹ ಆಗ್ತದೆ ಅಲ್ಲೇ ಕ್ಯಾಂಪ್ ಮಾಡಿದ್ದಾರೆ. ಕೃಷ್ಣ ಬೈರೇಗೌಡರು ರೆವಿನ್ಯೂ ಮಿನಿಸ್ಟ್ರು ಎಲ್ಲ ಜಿಲ್ಲೆಗಳಿಗೂ ಭೇಟಿ ಕೊಡ್ತಿದ್ದಾರೆ, ಸೂಕ್ತವಾದ ಆದೇಶಗಳು ಕೊಡ್ತಿದ್ದಾರೆ, ಪರಿಹಾರ ಕೊಡ್ತಿದ್ದಾರೆ. ಸರ್ಕಾರ ಇದನ್ನು ನಿರಂತರವಾಗಿ ಕ್ರಿಯಾಶೀಲವಾಗಿ ಕೆಲಸ ಮಾಡ್ತಾ ಇದೆ ಈ ಪರಿಹಾರ ಈ ಪ್ರವಾಹದ ಸಂದರ್ಭದಲ್ಲಿ.
Thank you.
Okay sir, thank you sir.